ಕೋಲಾರ ಜಿಲ್ಲೆ ಕೂಡ ನಮ್ಮ ಡಿ ವಿ ಜಿ ಹುಟ್ಟಿರ್ತಕ್ಕಂಥ ನಾಡು, ಮೊನ್ನೆ ಸೌಂದರ್ಯ ಹುಟ್ಟಿರ್ತಕ್ಕಂಥ ನಾಡು.
ಆಯ್ತು
ನಾವು ಕೂಡ ಅರವತ್ತು ಕಿಲೋಮೀಟರ್ ಬೆಂಗಳೂರಿಗಿದ್ವಿ, ಆದ್ರೆ ಅಭಿವೃದ್ಧಿಯಲ್ಲಿ ಶೂನ್ಯ ಆಗಿದ್ವಿ. ಮುಂದಿನ ದಿವಸ ನಾಲ್ಕು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ ಇಲ್ಲಿ. ಬಟ್ ಆದ್ರೆ ಈ ಒಂದು ಇದರಲ್ಲಿ ಬರೀ ಸಹಕಾರ ಸಹಭಾಗಿತ್ವ. ನಮ್ಮ ಕೋಲಾರದಲ್ಲಿ ಪಟಾಕಿ ಹಚ್ಬಿಟ್ರು, ಸ್ಪೀಡ್ ಸ್ಪೀಡ್ ಹಚ್ಬಿಟ್ರು, ಏನೋ ಬಂದ್ಬಿಟ್ಟು ಬಂದ್ಬಿಟ್ಟು ಅದು ಗೊತ್ತಿಲ್ಲ ಖಾಸಗಿ ಸಹಭಾಗಿತ್ವ. ಇದು ಬಹುಶಃ ಮುಂದಿನ ದಿವಸದಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ನಮಗೆ ಅಭಿವೃದ್ಧಿ ಮಾಡಿಕೊಡ್ತಾರೆ. ಕೋಲಾರ ಜಿಲ್ಲೆ ಬಗ್ಗೆ ವಿಶೇಷವಾಗಿ ಮಾಡ್ತಾರೆ. ಮೊನ್ನೆ ಸಭಾಧ್ಯಕ್ಷೆ ಏನು ಕೆ ಸಿ ವ್ಯಾಲಿ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ರೈತರು ಇವತ್ತು ಕೇಸ್ ಹಾಕ್ಸ್ಕೊಂಡು ಅವ್ರ ಮಕ್ಕಳ ಮರಿ ಬಿಟ್ಟು ಅವ್ರ ಮನೆಗೋಸ್ಕರ ಹೋರಾಟ ಮಾಡಿದವರು.
ಆಯ್ತಪ್ಪ, ಹೇಳಿದ್ಯಲ್ಲ.
ಇವತ್ತು ದಯವಿಟ್ಟು ನಾನು ಕೇಳಕ್ಕೆ ಇಷ್ಟಪಡ್ತೀನಿ, ಕೆ ಸಿ ವ್ಯಾಲಿ ಅಭಿವೃದ್ಧಿ ಕೊಟ್ಟವ್ರು ನೀವು, ಅದು ಸ್ಥಾಪನೆ ಮಾಡಿದವ್ರು ನೀವು. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಮೂರನೇ ಹಂತ ಶುದ್ಧೀಕರಣ ಮಾಡಿಕೊಟ್ರೆ ನಾವು ಬದುಕ್ತೀವಿ ಸಭಾಧ್ಯಕ್ಷ. ಇದ್ರ ಬಗ್ಗೆ ಹೆಚ್ಚಿನ
ಅಂದ್ರೆ ಸಮಯ, ಸಮಯ ಅಂದ್ರೆ ಸುದ್ದಿ. ಇದುವರೆಗೂ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಮಾನ್ಯ ಸಭಾಧ್ಯಕ್ಷ
ನೆಕ್ಸ್ಟ್ ಇಡೀ ರಾಜ್ಯಗೌಡರು ಇವೆಲ್ಲ ಬೇಗ ಬೇಗ ಮುಗಿಸ್ಬೇಕು. ಎಲ್ಲ ಎಲ್ಲರಿಗೂ ಕೊಡ್ಲಿಕ್ಕೆ ಆಗುದಿಲ್ಲ.
ಮುಗಿಸ್ತೀರ ಅಧ್ಯಕ್ಷ.
ನೀವು ಇವತ್ತು ಬಂದು ಕೈ ಎತ್ತಿದ್ರೆ ಆಗುದಿಲ್ಲ. ಮಂಜು, ಎಚ್ ಡಿ ಮಂಜು, ನಿಮ್ಮ ನಿನ್ನೆ ಮೊನ್ನೆ ಎಲ್ಲ ಬೆಳಿಗ್ಗೆ ಸಂಜೆ ಕಾದವರು ಇದ್ದಾರೆ.
ಅಂತೂ ಇಂತೂ ಮೂರ್ ದಿನ ಉಪವಾಸ ಇವತ್ತು ನಂಗೆ
ಕೂತ್ಕೊಳ್ಳಿ, ನಾನು ನೋಡ್ತಾ ಹೇಳ್ತೇನೆ.
ಅಧ್ಯಕ್ಷ
ಶ್ರೀನಿವಾಸ್ ಕೂತ್ಕೊಳ್ಳಿ. ಆಯ್ತು, ಮಂಜುನಾಥ್ ಮಾತಾಡ್ಲಿ.
ಅಧ್ಯಕ್ಷ
ಆಯ್ತು ಆಯ್ತು, ಮುಗಿ ಬಜೆಟ್ ಸೆಷನ್ ಮುಗೀಲಿ, ಬಜೆಟ್ ಇದು ಮುಗೀಲಿ.
ಅಂತೂ ಇಂತೂ ಮೂರ್ ದಿನ ಉಪವಾಸ ಇವತ್ತು ಅಂತ್ಯ ಆಯ್ತು ನನಗೆ. ಬಜೆಟ್ ಮೇಲೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮಗೆ ಧನ್ಯವಾದ ತಿಳಿಸ್ತಾ, ಇವತ್ತು ಇವರು ಇಬ್ಬರು ಮಾತು ಕೇಳ್ಬಿಟ್ಟು ನಾನು ಮಗ್ನ ಆಗ್ಬಿಟ್ಟು ಗೊತ್ತಾಗ್ತಾರೆ ಏನ್ ಮಾತಾಡ್ಬೇಕಂತೆಲ್ಲ ಮರ್ತೋಗಿದ್ದೀನಿ. ಹದಿನಾರನೇ ಬಜೆಟ್ ಮಾಡಿರ್ತಕ್ಕಂಥ ಮಾನ್ಯ ಸಿ ಎಂ ಅವ್ರಿಗೆ ಧನ್ಯವಾದ ತಿಳಿಸ್ತಾ, ಬಹುಶಃ ಇದು ದೊಡ್ಡ ಗಾತ್ರದ ಬಜೆಟ್, ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ ಬಜೆಟ್. ಬಹುಶಃ ಸರ್ವ ಜನಾಂಗೀಯ ಶಾಂತಿಯ ತೋಟ, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಪಾಲು ಅಂತಕ್ಕ ಕುವೆಂಪು ಅವ್ರು ಹೇಳ್ದಂಗೆ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲಾ ಜಿಲ್ಲೆಗಳು ಸಮಾನತೆ ಕೊಡ್ತೀವಿ ಅಂತ ಅನ್ಕೊಂಡಿದ್ವಿ. ಬಹುಶಃ ಎಲ್ಲೋ ಒಂದ್ ಕಡೆ ಕೋಲಾರ ಜಿಲ್ಲೆದ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ಮನಸ್ತಾಪವನ್ನ ಈ ಬಜೆಟ್ ಮೂಲಕ ಎತ್ತಾಕಿದ್ರೆ ಅಂತ ಕಾಣ್ತದೆ ಮಾನ್ಯ ಸಭಾಧ್ಯಕ್ಷರೇ. ಇವತ್ತು ಗಡಿನಾಡು ಪ್ರದೇಶದ ಮುಳುಬಾಗಿಲು ಬಹುಶಃ ಭೂಪಟದಲ್ಲಿ ಇದೆಯೋ ಇಲ್ಲೋ ಅಂತ ಡೌಟ್ ಆಗಿರ್ತಕ್ಕಂಥ ಪ್ರಶ್ನೆ ಉದ್ಭವ ಆಗಿದೆ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರ ಇದೆ ಅನ್ನೋದನ್ನ ಮರೆತು ಇವತ್ತು ನಡೀತಾ ಇದೆ. ಬಹುಶಃ ನನ್ನ ಕ್ಷೇತ್ರದ ಅಹವಾಲುಗಳನ್ನ ಮಾನ್ಯ ಮುಖ್ಯಮಂತ್ರಿಗೆ ಕೊಟ್ಟಿದ್ದೆ ಅಧ್ಯಕ್ಷರೇ. ಇವತ್ತು ಇನ್ನೂರ ಇಪ್ಪ ಎರಡು ಲಕ್ಷ ಇಪ್ಪತ್ತು ಇಪ್ಪತ್ತು ಸಾವಿರ ಇರ್ತಕ್ಕಂಥ ಜನಾಂಗದಲ್ಲಿ ಇವತ್ತು ಅರಬ್ ಕಂಟ್ರಿಗಳಿಗೆ ಟೊಮಾಟೊ ಸಪ್ಲೈ ಮಾಡ್ತಕ್ಕಂಥ ನನ್ನ ಒಂದು ಮುಳುಬಾಗಿಲವನ್ನ, ಆಲೂಗಡ್ಡೆ ಸಪ್ಲೈ ಮಾಡ್ತಕ್ಕಂಥ ಮುಳುಬಾಗಿಲನ್ನ ಇಡೀ ಪ್ರಪಂಚಕ್ಕೆ ಮಿಲ್ಕು ಸಿಲ್ಕು ಅಂಡ್ ಸಪ್ಲೈ ಮಾಡ್ತಕ್ಕಂಥ ಒಂದು ಮುಳುಬಾಗಿಲ ಎಲ್ಲೋ ಒಂದು ಕಡೆ ತಿರಸ್ಕಾರ ಮಾಡಿದ್ರೆ ಅನ್ನೋ ಒಂದು ಭಾವನೆ ಇವತ್ತು ನನಗೆ ತೋರ್ತಾ ಇದೆ. ಬಹುಶಃ ದೇವರ ನಾಡಾಗಿರ್ತಕ್ಕಂಥ ಮುಳುಬಾಗಿಲು ಐತಿಹಾಸಿಕ ಒಂದು ಕುರುಡುಮಲೆ, ಗರುಡ, ವಿರೂಪಾಕ್ಷಿ ಹಾಗೂ ರಾಮಲಿಂಗೇಶ್ವರ ಐದಾಗಿರ್ತಕ್ಕಂಥ ದರ್ಗಾವನ್ನು ಮರೆತು ಇವತ್ತು ಬಜೆಟ್ ಅಲ್ಲಿ ಶೂನ್ಯ ಒಂದು ಮಟ್ಟಕ್ಕೆ ತೋರ್ತಕ್ಕಂಥ ನೋವು ನನಗೆ ತೋರ್ತಾ ಇದೆ.
ಬಿಲ್ ಕೇಳಿ, ಬಿಲ್ ಅಂತ ಹೇಳಿ
ನನ್ನ ಒಂದು ಕ್ಷೇತ್ರದಲ್ಲಿ ಇನ್ನು ಎರಡು ಲಕ್ಷ ಇಪ್ಪತ್ತು ಸಾವಿರ ಜನ ಇದ್ರೂ ಒಂದು ಕ್ರೀಡಾಂಗಣ ಇಲ್ಲ ಅಂತ ಒಂದು ವಿಪರ್ಯಾಸ.
ನಾವು ಬಿಲ್
ಬಹುಶಃ ನಾನು ಕೂಡ ಅದನ್ನು ಕೇಳಿದ್ದೆ, ಜಿಲ್ಲಾ ಮಟ್ಟದ ಒಂದು ಕ್ರೀಡಾಂಗಣ ಬೇಕು ಅಂತ ಕೇಳಿದ್ದೆ. మన ಸಚಿವರನ್ನ, ನಾ ಇಲ್ಲೇ ಇದ್ದಾರೆ ಉಸ್ತುವಾರಿ ಸಚಿವರನ್ನ, ಅವ್ರನ್ನು ಕೂಡ ಕೇಳಿದ್ದೆ. ಎಲ್ಲೋ ಒಂದು ಕಡೆ ಇವತ್ತು ಗಡಿನಾಡು ಭಾಗದಲ್ಲಿ ಒಂದು ಕಡೆ ಆಂಧ್ರ, ಒಂದು ಕಡೆ ತಮಿಳುನಾಡಲ್ಲಿ ಇವತ್ತು ನಮ್ಮ ಬದುಕು ಯಾವ ಮಟ್ಟಕ್ಕಾಗಿದೆ ಅಂತ ಬಹುಶಃ ನಮ್ಮ ಸಚಿವರಿಗೆ ಗೊತ್ತಾಗಿದೆ. ಮನವನ್ನು ನಾವು ಹೇಳಿದ್ವಿ. ಬಹುಶಃ ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ಒಂದು ಒಂದು ಮೂಗು ಮೂಗಿಗೆ ಒಂದು ತುಪ್ಪ ಸುರಿದ ತರ ಖಾಸಗಿ ಸಹಭಾಗಿತ್ವದಲ್ಲಿ ಇವತ್ತು ನಾವು ಕೇಳಿದ್ದು ಇಡೀ ನಮ್ಮ ಒಂದು ರಾಜ್ಯದಲ್ಲಿ ಕೋಲಾರ ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜ್ ಬೇಕು ಅಂತ ಮನವಿಯನ್ನು ಕೇಳಿದ್ವಿ. ನಮ್ಮ ಸಿಎಂ ಒಪ್ಕೊಂಡಿದ್ರು. ಆದ್ರೆ ಒಂದು ಖಾಸಗಿ ಸಹಭಾಗಿತ್ವ ಅಂತಂದ್ರೆ, ಒಂದು ಖಾಸಗಿಯವರು ಅಂತಂದ್ರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ ಏನಂತ. ಇವತ್ತು ನಾವು ಕೇಳಿದ್ದು ಒಂದು ಮೆಡಿಕಲ್ ಕಾಲೇಜ್ ಬೇಕು ನಮ್ಮ ದೇಶಕ್ಕೆ, ನಮ್ಮ ಜಿಲ್ಲೆಗೆ ಅಂತ ಕೇಳಿದ್ವಿ. ಆದ್ರೆ ಖಾಸಗಿ ಸಹಭಾಗದಲ್ಲಿ ಕೊಡೋದು ಒಂಥರ ಅನ್ಯಾಯ ಆಗಿದೆ. ದಯವಿಟ್ಟು ಆದ್ರೆ H N valley K C valley ಬಗ್ಗೆ ಮೂರನೇ ಹಂತದ ಶುದ್ಧೀಕರಣ ನಡ್ಕೊಡ್ತೀವಿ ಅಂತ ಒಂದು ಮಾತು ಕೊಟ್ಟಿದ್ರು, ಅದು ಕೂಡ ಶೂನ್ಯ ಆಗಿದೆ ಮೊನ್ನೆ ಸಭಾಧ್ಯಕ್ಷರೇ. ಇನ್ನೊಂದು ನೋವೇನಂತಂದ್ರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಾನು ಕೂಡ ಒಬ್ಬ ಮೀಸಲಾ ಕ್ಷೇತ್ರದ ಒಂದು ಅಭ್ಯರ್ಥಿ ಆಗಿದ್ದೀನಿ. ಪ್ರಜಾಪ್ರಭುತ್ವದಲ್ಲಿ ನಾನು ಕೂಡ ಒಂದು ಗೆದ್ದು ಬಂದಿದ್ದೀನಿ. ಆದ್ರೆ ಇವತ್ತಿನ ಒಂದು ಮಾತನ್ನ ಹೇಳಕ್ಕೆ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರದ ನೂರ ಮೂವತ್ತಾರು ಕೋಟಿಯನ್ನು ಬಿಡುಗಡೆ ಮಾಡಿದ್ರು. ಆದ್ರೆ ನಾನು ಮೀಸಲು ಕ್ಷೇತ್ರಕ್ಕೆ ಶೂನ್ಯವನ್ನು ಕೊಟ್ಟಿದ್ದಾರೆ. ಆದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೇಳು ಸಾವಿರದ ಆರ್ನೂರ ಎಪ್ಪತ್ಮೂರು ಕೋಟಿ ಬಿಡುಗಡೆ ಮಾಡಿದ್ರು, ಅದು ಮೀಸಲಾ ಕ್ಷೇತ್ರಕ್ಕೆ ಜೀರೋ ಕೊಟ್ಟಿದ್ದಾರೆ. ಆದ್ರೆ ಇಪ್ಪತ್ತೈದು ಇಪ್ಪತ್ತು ನಲವತ್ತೆರಡು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಬಹುಶಃ ನಾನೊಂದು ಸಹಕಾರ ಸಚಿವರಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ತೀನಿ, ನಾನು ಕೂಡ ಪ್ರಜಾಪ್ರಭುತ್ವದಲ್ಲಿ ಗೆದ್ದಿದ್ದೀನಿ, ಯಾಕೆ ನನಗೆ ಈ ತಾರತಮ್ಯ ಮಾಡ್ತಾ ಇದ್ದೀರಿ? ಇವತ್ತು ಶೂನ್ಯ ವೇಳದಲ್ಲಿ ಇವತ್ತು ನನಗೆ ಒಂದು ಕೋಟಿ ಮಾತ್ರ ಬಿಡುಗಡೆ ಮಾಡಿದ್ರೆ ಅದು ಬೇರೆ ಇರ್ತಕ್ಕಂಥ ಒಂದು ಪ್ರದೇಶಕ್ಕೆ ಒಂದು ಬೇರೆ ಒಂದು ಇದಕ್ಕೆ ಒಂದು ಸುಮಾರು ಐದು ಕೋಟಿ ಆರು ಕೋಟಿ ಹತ್ತು ಕೋಟಿ ಮನಬಂತೆ ಬಿಡುಗಡೆ ಮಾಡಿದ್ರೆ. ಆದ್ರೆ ನನ್ನ ಮೀಸಲಾತಿ ಕ್ಷೇತ್ರದಲ್ಲಿ ಒಂದು ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಇರ್ತಕ್ಕಂಥ ಜನದಲ್ಲಿ ಏನು ಉತ್ತರ ಕೊಡ್ಬೇಕು ಅವರು? ಯಾಕೆ ಯಾರಿಗೆ ಯಾವ ಕೇರಿಗೆ ಯಾವ ಲೈಟ್ ಹಾಕ್ಬೇಕು, ಯಾವ ಸಿಮೆಂಟ್ ಹಾಕ್ಬೇಕು ಅನ್ನೋದು ಗೊತ್ತಾಗ್ತಲ್ಲ ಮಾನ್ಯ ಸಭಾಧ್ಯಕ್ಷರೇ. ಸೊ ಮುಂದಿನ ದಿವಸದಲ್ಲಿ ಬಹುಶಃ ಮಾನ್ಯ ಮಾದೇವಪ್ಪನವರು, ಮಾನ್ಯ ಸಚಿವರಾಗಿರ್ತಕ್ಕಂಥವ್ರು ವಿಶೇಷವಾದ ಅನುದಾನವನ್ನ ನಮ್ಮ ಮುಳಬಾಗಿಲು ಕೊಡ್ತಾರಂತ ಒಂದು ನಾನು ನಂಬಿದ್ದೀನಿ. ಸೊ ಬಹುಶಃ ಅವರೆಲ್ಲ ಒಂದ್ ಕಡೆ ಸೋದರ ಸೋದರ ಅಂದ್ಬಿಟ್ಟು ನನಗೆ ಒಂದು ಮೂಗಿಗೆ ತುಪ್ಪ ಸುರಿಸ್ತಾವ್ರೆ, ಯಾವುದೇ ಸೋದರತ್ವವನ್ನು ಕಾಣಿಸ್ತಾ ಇಲ್ಲ ಇಲ್ಲಿ ನನ್ನ ಸಭಾಧ್ಯಕ್ಷರೇ. ಸೊ ಮುಂದಿನ ದಿವಸದಲ್ಲಿ ಮಾನ್ಯ ನಮ್ಮ ಸಚಿವರಾಗಿರ್ತಕ್ಕಂಥ ಬೈರತಿ ಬಸವರಾಜ್ ಅವರು ಬಸವ ನಮ್ಮ ಸುರೇಶ್ ಅಣ್ಣವರು ಮೊನ್ನೆ ತುಂಬಾ ಹತ್ರ ಇದ್ದಾರೆ ನಮ್ಮ ಸಿಎಂ ಅವರಿಗೆ. ದಯವಿಟ್ಟು ವಿಶೇಷವಾದ ಕಾಳಜಿಯನ್ನು ಇಟ್ಟು ಕೋಲಾರ ಜಿಲ್ಲೆಗೆ ಒಂದು ಅನುದಾನವನ್ನು ಕೊಡ್ತೀರಂತ ನಂಬಿಕೆ ನನಗಿದೆ ಮೊನ್ನೆ ಸಭಾಧ್ಯಕ್ಷರೇ.
ಓಕೆ,
ನನಗೆ ಗೊತ್ತಿರ್ಲಿ, ನನ್ನ ಒಂದು ಈ ಲಾಸ್ಟ್ ಒಂದು ಪಾಯಿಂಟ್ ಮಾತಾಡ್ತೀನಿ ಸಭಾಧ್ಯಕ್ಷರೇ, ನಿಮ್ಗೆ ನಾನು ತೊಂದರೆ ಕೊಡಕ್ ಹೋಗಲ್ಲ. ಮೂರು ದಿವಸ ನಾನು ಕೂಡ ಉಪವಾಸ ಮಾಡ್ತಾ ಇದ್ದೀನಿ ಇಲ್ಲಿ ಮೂರು ದಿವಸದಿಂದ. ಸಭಾಧ್ಯಕ್ಷರೇ, ಇವತ್ತು ಬಯಲುಸೀಮೆ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಯಾವ ಪುರುಷಾರ್ಥಕ್ಕೋಸ್ಕರ ಇಟ್ಟಿದ್ದಾರೆ ಅಂತ ಮಾನ್ಯ ಸಿಎಂ ಅವರು ಹೇಳ್ಬೇಕು. ಸಾವಿರದ ಒಂಬೈನೂರ ತೊಂಬತ್ತೈದು ಸ್ಥಾಪನೆ ಆಗಿರ್ತಕ್ಕಂಥ ಒಂದು ಬಯಲುಸೀಮೆ ಕೆ ಕೆ ಆರ್ಗೆ ಇವತ್ತು ಕೊಟ್ಟಿರ್ತಕ್ಕಂಥ ಒಂದು ಅನುದಾನ ಕೆ ಕೆ ಆರ್ ಕೊಡ್ಲಿ, ಕಲ್ಯಾಣ ಕರ್ನಾಟಕ ಕೊಡ್ಲಿ. ಆದ್ರೆ ಕಲ್ಯಾಣ ಕರ್ನಾಟಕ ಐದು ಸಾವಿರ ಕೋಟಿ, ನಮ್ಮ ಒಂದು ಏನು ಬಯಲುಸೀಮೆಗೆ ಎಂಬತ್ಮೂರು ಕೋಟಿ, ಇದು ಯಾವ ತಾರತಮ್ಯ, ಯಾವ ಪುರುಷಾರ್ಥಕ್ಕೆ ಬಯಲುಸೀಮೆ ಬೇಕು ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ.
ಅಲ್ಲ, ಕಲ್ಯಾಣ ಕರ್ನಾಟಕ ಎಲ್ಲ ಹೊಟ್ಟೆಗೆ ಬಂದ್ಬಿಡ್ತು ಅವ್ರಿಗೆ.
ನನ್ನ ಕ್ಷೇತ್ರಕ್ಕೆ, ಬಯಲುಸೀಮೆ ಕ್ಷೇತ್ರಕ್ಕೆ ವರ್ಷಕ್ಕೆ ಮೂವತ್ತೈದು ಲಕ್ಷ ಕೊಟ್ಟಿದ್ದಾರೆ. ನಾನು ಬಹಿಷ್ಕಾರವನ್ನು ಮಾಡಿದ್ದೀನಿ. ಆ ಒಂದು ಅಮೌಂಟ್ ಅನುದಾನ ಬೇಡ ಅಂತ ಬಹಿಷ್ಕಾರ ಮಾಡಿದ್ದೀನಿ. ಬಹುಶಃ ಮೊನ್ನೆ ಸಿಎಂ ಅವರೊಂದು ಮಾತು ಕೇಳ್ತೀನಿ, ಬಹುಶಃ ಅದು ಬೇರೆ ಕಡೆ ಇಟ್ಕೊಂಡ್ಬಿಟ್ಟು ಇವ್ ಇದಕ್ಕೊಂದು ಅಧಿಕಾರವನ್ನು ಕೊಟ್ಟು ಅಧ್ಯಕ್ಷ ಮಾಡಿದರೆ ಯಾವ ಪುರುಷಾರ್ಥಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನೂ ಕಲ್ಯಾಣ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೊಡ್ಲಿ ಅಂತ ಕೋರ್ಕೊಂತೀನಿ. ಆದ್ರೆ ಅದೇ ರೀತಿಯಲ್ಲಿ ಒಂದು ಹತ್ತು ಪರ್ಸೆಂಟ್ ಆದ್ರೂ ಕೂಡ ಒಂದು ಬಯಲುಸೀಮೆ ಕೊಟ್ಟು ಬಯಲುಸೀಮೆ ಪ್ರದೇಶವನ್ನು ಅಭಿವೃದ್ಧಿ ಮಾಡ್ಬೇಕಂತ ನಾನು
ನೀವು ಕೇಳಿ,
ಕೇಳ್ಬೇಕ ಕಲ್ಯಾಣ ಕರ್ನಾಟಕದ ಯಾಕೆ ಮಾತಾಡ್ತಿದೆ?
ಕೇಳ್ಕೊತೀನಿ. ಬಯಲುಸೀಮೆ ಬಗ್ಗೆ
ನಿಮಗ್ ಕೇಳಿ,
ನಿನಗ್
ಅಲ್ಲ, ನಾನು ಕಂಪ್ಯಾರಿಸನ್
ನಿಮ್ಗೇನ್
ಬೇಕಾದ್ರೆ ನಿನಗ್ ಬೇಕಾದ್ರೆ ಕೇಳು.
ನೀವು ಹೇಳಿ, ರಿಕ್ವೆಸ್ಟ್ ಮಾಡಿ.
ಕಲ್ಯಾಣ ಕರ್ನಾಟಕ ಕೊಟ್ಟದ್ದು ಯಾಕೆ
ಯಾಕೆ ಕೊಟ್ರಿ ಅಂತ.
ಕಲ್ಯಾಣ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಅನುದಾನ ಕೊಡ್ಲಿ ಅಂತ
ಹೊಟ್ಟೆ ಕಿಚ್ಚನ್ನು ಮಾತಾಡ್ತೀಯ?
ಆಯ್ತು,
ಕೇಳ್ತಾ ಇದ್ದೀನಿ.
ಕೊಡಿ ಅಂತ ಕೇಳೋದ್ ಬೇಕಾಗಿಲ್ಲ.
ಕಲ್ಯಾಣ
ಕೊಟ್ಟರೆ ಈಗ
ಬಸವರಾಜ್
ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ
ಸರ್ಕಾರ ಈಗಾಗಲೇ
ನೀವ್ ಯಾಕೆ ಮಾತಾಡ್ತೀರಿ?
ಅನುದಾನ ಕೇಳ್ತಾ ಇದ್ದೀನಿ
ನೀನ್ ಮತ್ತೆ ಅದ್ರ ಬಗ್ಗೆ
ಬಸವರಾಜ್,
ಬ್ರದರ್.
ಹೇಳ್ತಕ್ಕಂಥದ್ದಲ್ಲ.
ಕರ್ನಾಟಕ
ಏ ಈ ಕಡೆ ಮಾತಾಡಿ, ನೀವು ಆ ಕಡೆ ಉತ್ತರ ಕೊಡ್ತೀರಿ.
ಅಲ್ಲ, ನಿಮ್ಗೇನ್
ಕಲ್ಯಾಣ
ಅವ್ರ
ಕಡಿಮೆ ಮಾಡಿ ಅಂತ ಹೇಳಿಲ್ಲ.
ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಅನುದಾನ ಕೊಡ್ಲಿ. ಅದೇ ರೀತಿ ಅದ್ರಲ್ಲಿ ಹತ್ತು ಪರ್ಸೆಂಟ್ ಆದ್ರೂ ಬಯಲುಸೀಮೆ ಕೊಡ್ಲಿ ನಮ್ಮ ಸಭಾಧ್ಯಕ್ಷರೇ. ಇವ್ರು ನಮ್ಮಲ್ಲಿ ಕುಡ್ಲಿಕ್ಕೆ ನೀರಿಲ್ಲ ನಮ್ಮಲ್ಲಿ. ಇವತ್ತು ಬೋರ್ ಹೊಡಿಬೇಕು, ತರಕಾರಿ ಬೆಳಿಬೇಕು. ಇವತ್ತು ನಮ್ಮಲ್ಲಿ ಆ ಪರಿಸ್ಥಿತಿ ಬಂದಿದೆ.
ಅದಕ್ಕೆ ಶಾಸಕ ಮಾಡಿದ್ದು ಈಗ.
ಯಾಕೆ ಯಾವ ಸರ್ಕಾರ ಬಂದ್ರು, ರಾಜ್ಯ ಸರ್ಕಾರದಲ್ಲಿ ಯಾವ ಸರ್ಕಾರ ಬಂದ್ರು ಮುಳಬಾಗಿಲು ನಮ್ಮ ಭೂಪಟದಲ್ಲಿ ಇಲ್ವಾ ನಮ್ಮಲ್ಲಿ? ಕರ್ನಾಟಕ ರಾಜ್ಯ ಇಪ್ಪತ್ತು ವರ್ಷದ ನನ್ನ ಕ್ಷೇತ್ರ ಇಲ್ವಾ ನಿಮ್ಮಲ್ಲಿ? ಯಾಕೆ ನಮ್ಮನ್ನ ಅಷ್ಟೊಂದು ತಾರತಮ್ಯ ಮಾಡ್ತಾ ಇದ್ದೀರಿ? ಯಾಕೆ ನಾವು ಟ್ಯಾಕ್ಸ್ ಪೇಯರ್ ಕೊಡ್ತಾ ಇಲ್ವಾ ನಿಮ್ಗೆ?
ಆಯ್ತು, ಈಗ ಎಂ ಎಲ್ ಎ ಆಗಿದೆ ಅಲ್ಲ ಮಾರ, ಸರಿಪಡಿಸಿ ಅಲ್ಲ.
ಖಂಡಿತವಾಗ್ಲೂ ಯಾವುದೇ ಸರ್ಕಾರ ಬರ್ಲಿ, ರಾಜ್ಯ ಸರ್ಕಾರ ಯಾವುದೇ ಸರ್ಕಾರ ಬಂದ್ರೆ ನಮ್ಮನ್ನ ಶೂನ್ಯತೆ ನೋಡ್ತಾ ಇದಾರೆ, ನಮ್ಮನ್ನ ಮಲ್ತಾಯಿ ಮಕ್ಕಳನ್ನ ನೋಡ್ತಾ ಇದಾರೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವು ಮಾತಾಡಿದ್ರೆ
ಬಹುಶಃ ಮುಂದಿನ ದಿವಸ ಇದೇ ರೀತಿ ಆದ್ರೆ ನಮ್ಮ ಹೋರಾಟ ಬೇರೆ ರೀತಿ ಇರ್ತದೆ ಸಭಾಧ್ಯಕ್ಷರೇ.
ಮಾತಾಡಿದ್ರಲ್ಲ ನೀವು,
ನಮಗ್ ಕರೆದು
ಯಾಕೆ ನಮಗೆ
ಮಾತಾಡ್
ಕೊಟ್ಟೇ ಇಲ್ಲ.
ಅನ್ಯಾಯ ಆಗ್ತಾ ಇದೆ,
ಮಾತಾಡ್ಲಿಲ್ಲ.
ಮೂರ್ ದಿನದಿಂದ ಕೇಳ್ತಾ ಇದ್ವಿ.
ನಮ್ಮಲ್ಲಿ ಕುಡಿಲಿಕ್ಕೆ ನೀರಿಲ್ಲ, ನಮ್ಮಲ್ಲಿ ಕುಡಿಲಿಕ್ಕೆ ನೀರಿಲ್ಲ.
ಒಂದು ನಿಮಿಷ ಕೊಡಿ,
ದಯವಿಟ್ಟು ನಾವೆಲ್ಲ ವಲಸೆ ಹೋಗ್ತಾ ಇದೀವಿ. ದಯವಿಟ್ಟು ಮುಂದಿನ ದಿವಸ ಇದಕ್ಕೆ ಹೆಚ್ಚಿನ ಒಂದು ತಾರತಮ್ಯನ ಕೊಡದೆ ಕಲ್ಯಾಣ ಕರ್ನಾಟಕಕ್ಕೆ ದಯವಿಟ್ಟು ಹೆಚ್ಚು ಅಭಿವೃದ್ಧಿ ಕೊಡ್ಲಿ.
ಬರೇ ಮೂರ್ ನಿಮಿಷ ಮಾತಾಡ್ತು ಅಷ್ಟೇ.
ನಾನು ಅದ್ರ ಆಪ್ಷನ್ ಮಾಡ್ತಾ ಇಲ್ಲ. ಆದ್ರೆ ಬಯಲುಸೀಮೆ ಬರೀ ವರ್ಷಕ್ಕೆ ಮೂವತ್ತೈದು ಲಕ್ಷ ಕೊಡ್ತಾ ಬ್ರದರ್, ಅರ್ಧ ಅರ್ಥ ಮಾಡ್ಕೊಳ್ಳಿ. ಮೂವತ್ತೈದು ಲಕ್ಷ ಯಾವ ಕೇರಿಗೆ ಏನ್ ಮಾಡ್ತಾರೆ ಎತ್ಕೊಂಡು ಹೇಳ್ತಾ ಹೇಳ್ತಾ ದಯವಿಟ್ಟು ಸಭಾಧ್ಯಕ್ಷರೇ, ಕೋಲಾರ ಜಿಲ್ಲೆ ಕೂಡ ನಮ್ಮ ಡಿ ವಿ ಜಿ ಹುಟ್ಟಿರ್ತಕ್ಕಂಥ ನಾಡು, ಮೊನ್ನೆ ಸೌಂದರ್ಯ ಹುಟ್ಟಿರ್ತಕ್ಕಂಥ ನಾಡು.
ಆಯ್ತು
ನಾವು ಕೂಡ ಅರವತ್ತು ಕಿಲೋಮೀಟರ್ ಬೆಂಗಳೂರಿಗಿದ್ವಿ, ಆದ್ರೆ ಅಭಿವೃದ್ಧಿಯಲ್ಲಿ ಶೂನ್ಯ ಆಗಿದ್ವಿ. ಮುಂದಿನ ದಿವಸ ನಾಲ್ಕು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ ಇಲ್ಲಿ. ಬಟ್ ಆದ್ರೆ ಈ ಒಂದು ಇದರಲ್ಲಿ ಬರೀ ಸಹಕಾರ ಸಹಭಾಗಿತ್ವ. ನಮ್ಮ ಕೋಲಾರದಲ್ಲಿ ಪಟಾಕಿ ಹಚ್ಬಿಟ್ರು, ಸ್ಪೀಡ್ ಸ್ಪೀಡ್ ಹಚ್ಬಿಟ್ರು, ಏನೋ ಬಂದ್ಬಿಟ್ಟು ಬಂದ್ಬಿಟ್ಟು ಅದು ಗೊತ್ತಿಲ್ಲ ಖಾಸಗಿ ಸಹಭಾಗಿತ್ವ. ಇದು ಬಹುಶಃ ಮುಂದಿನ ದಿವಸದಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ನಮಗೆ ಅಭಿವೃದ್ಧಿ ಮಾಡಿಕೊಡ್ತಾರೆ. ಕೋಲಾರ ಜಿಲ್ಲೆ ಬಗ್ಗೆ ವಿಶೇಷವಾಗಿ ಮಾಡ್ತಾರೆ. ಮೊನ್ನೆ ಸಭಾಧ್ಯಕ್ಷೆ, ಏನು ಕೆ ಸಿ ವ್ಯಾಲಿ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ರೈತರು ಇವತ್ತು ಕೇಸ್ ಹಾಕ್ಸ್ಕೊಂಡು ಅವ್ರ ಮಕ್ಕಳ ಮರಿ ಬಿಟ್ಟು ಅವ್ರ ಮನೆಗೋಸ್ಕರ ಹೋರಾಟ ಮಾಡಿದವರು.
ಆಯ್ತಲ್ಲ, ಹೇಳಿದ್ಯಲ್ಲ.
ಇವತ್ತು ದಯವಿಟ್ಟು ನಾನು ಕೇಳಕ್ಕೆ ಇಷ್ಟಪಡ್ತೀನಿ, ಕೆ ಸಿ ವ್ಯಾಲಿ ಅಭಿವೃದ್ಧಿ ಕೊಟ್ಟವ್ರು ನೀವು, ಅದು ಸ್ಥಾಪನೆ ಮಾಡಿದವ್ರು ನೀವು. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಮೂರನೇ ಹಂತ ಶುದ್ಧೀಕರಣ ಮಾಡಿಕೊಟ್ರೆ ನಾವು ಬದುಕ್ತೀವಿ ಸಭಾಧ್ಯಕ್ಷ. ಇದ್ರ ಬಗ್ಗೆ ಹೆಚ್ಚಿನ.